ಬ್ರೋ, ಇಲ್ಲಿ ತುಂಬಾ ಜನ ಹುಡುಗರು ಯಾವತ್ತಿಗೂ ಅರ್ಥ ಮಾಡ್ಕೊಳ್ದೇ ಇರೋ ಮತ್ತೊಂದು ಸತ್ಯ ಹೇಳ. ಅವಳು ನಿಮ್ ಜೊತೆ ಮಾತಾಡ್ತಿಲ್ಲ ಅಂದ ಮಾತ್ರಕ್ಕೆ ಅವಳು ನಿಮ್ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅಂತಲ್ಲ. ಈಗ ಅವಳು ನಿಮ್ ಲೈಫಿಂದ ಆಚೆ ಇರ್ಬೋದು, ಎಲ್ಲ ಕಡೆನೂ ಬ್ಲಾಕ್ ಮಾಡಿರ್ಬೋದು, ಆದ್ರೆ ಇನ್ನೂ ಕೂಡ ಕೆಲವೊಂದು ವಿಷಯಗಳು ಅವಳಿಗೆ ನಿಮ್ಮ ನೆನ್ಪಾಗೋ ರೀತಿ ಮಾಡ್ತಿರ್ತವೆ. ನೋಡು ಬ್ರೋ, ಹೆಣ್ಮಕ್ಳು ಯಾವಾಗ್ಲೂ ಅವರ ದುಃಖನ ಹೊರಗಡೆ ತೋರಿಸ್ಕೊಳ್ಳಲ್ಲ, ಅವರ ಭಾವನೆಗಳನ್ನು ಕೂಡ. ಆದರೆ ಭಾವನೆಗಳು ಭಾವನೆಗಳಿಗೆ ತನ್ನದೇ ಆದ ಭಾಷೆ ಇರುತ್ತೆ. ಅಂಡ್ ಕೆಲವೊಂದ್ಸಲ ನಿಮಗೆ ಅವಳು ಕೊಡೋ ಸೈಲೆನ್ಸ್ ಇದೆಯಲ್ಲ, ಅದು ನಿಮ್ಮ ಜೊತೆ ಹೇಗೆ ಡೀಲ್ ಮಾಡಬೇಕು ಅಂತ ಗೊತ್ತಾಗದೇ ಇರೋದ್ರಿಂದ ಬರೋ ಎಕೋ ಆಗಿರುತ್ತೆ. ನೀವು ಅವಳನ್ನ ಡೀಪಾಗಿ ಟಚ್ ಮಾಡಿದಷ್ಟು ಅವಳ ರಿಯಾಕ್ಷನ್ಸ್ ಅಷ್ಟೇ ಕ್ವೈಟ್ ಆಗಿರ್ತವೆ ನೀವಿಲ್ಲದೆ ಇದ್ದಾಗ. ಯಾಕಂದ್ರೆ ಇದು ಅವಳು ಏನು ಹೇಳ್ತಾಳೆ ಅನ್ನೋದ್ರ ಬಗ್ಗೆ ಅಲ್ಲ, ಅವಳಿಗೆ ಏನು ಹೇಳೋಕ್ಕಾಗ್ತಿಲ್ಲ ಅನ್ನೋದ್ರ ಬಗ್ಗೆ. So ಇವತ್ತಿನ ಪಾಡ್ಕ್ಯಾಸ್ಟಲ್ಲಿ ಅವಳು ಯಾವತ್ತಿಗೂ ಒಪ್ಕೊಳ್ದೇ ಇರೋ, ಆದರೆ ಅದನ್ನ ಸಂಪೂರ್ಣವಾಗಿ ಅನುಭವಿಸೋ ವಿಷಯಗಳ ಬಗ್ಗೆ ಮಾತಾಡೋಣ. Point one, she notices your absence in her routine. ಅವಳ ದಿನದ ಕೆಲವು ಭಾಗಗಳಲ್ಲಿ ನಿಮ್ಮ ನೆರಳು ಇನ್ನೂ ಇದೆ. ಅವಳದನ್ನ ಬಯಸ್ತಾಳೆ ಅನ್ನೋ ಕಾರಣಕ್ಕಲ್ಲ, ರೂಟೀನ್ ಪವರ್ಫುಲ್ ಆಗಿರೋದ್ರಿಂದ. ಅವಳೊಂದು ಹಾಡು ಕೇಳ್ತಾಳೆ, ಆಗ ನಿಮ್ಮ ನೆನಪು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಕಾಫಿ ಶಾಪ್ ಮುಂದೆ ಹೋಗ್ತಿರ್ತಾಳೆ, ಆಗ ನಿಮ್ಮ ನೆನಪು ಅವಳನ್ನ ನಿಮ್ಮ ಹತ್ರ ಹೇಳ್ಕೊಂಡು ಬರ್ತಿರ್ತವೆ. ಕೇವಲ ನೀವೊಬ್ಬರು ವ್ಯಕ್ತಿ ಮಾತ್ರ ಆಗಿರಲಿಲ್ಲ, ಅವಳ ಜೀವನದ ರಿಧಮ್ನ ಒಂದು ಭಾಗ ಆಗಿದ್ರಿ. ಅಂಡ್ ಈಗ ಆ ರಿಧಮ್ ಆಫ್ ಆಗಿದೆ. ಅವಳಿದನ್ನೆಲ್ಲ ಯಾರ ಹತ್ರನೂ ಹೇಳ್ಕೊಳ್ಳಲ್ಲ, ಬಹುಶಃ ಅವಳಿಗೂ ಕೂಡ. But it happens daily, quietly. ಯಾಕಂದ್ರೆ ಅಭ್ಯಾಸಗಳು ಊಹೆ ಮಾಡೋದಕ್ಕಿಂತ ವೇಗವಾಗಿ ರೂಪುಗೊಳ್ತವೆ. And emotional bonds nervous system ಒಳಗಡೆನೆ ವೈರ್ಡ್ ಆಗಿರ್ತವೆ. ನೀವು ಮುಟ್ಟಿರೋದು ಕೇವಲ ಅವಳ ಹೃದಯನ ಮಾತ್ರ ಅಲ್ಲ, ಅವಳ ಜೀವನನೂ ಕೂಡ. ಅಂಡ್ ಆ presence ಇದೆಯಲ್ಲ, ಅದು ಟೈಮ್ ಜೊತೆ ಅಳ್ಸೋಗಲ್ಲ, ಅದು ಯಾವತ್ತಿಗೂ ಕಣ್ಮರೆ ಆಗಲ್ಲ, ಕೇವಲ ಬಚ್ಚಿಟ್ಕೊಂಡಿರುತ್ತೆ ಅಷ್ಟೆ. Point two, she questions if she was enough. ಅವಳೀಗ ಕಾನ್ಫಿಡೆಂಟ್ ಅನ್ನೋ ಮಾಸ್ಕ್ ಹಾಕೊಂಡಿರ್ಬೋದು, ಸ್ಮೈಲಿಂಗ್ ಪಿಕ್ಚರ್ಸ್ನ ಪೋಸ್ಟ್ ಮಾಡ್ತಿರ್ಬೋದು, ನನಗೇನಾಗಿದೆ, ನಾನು ತುಂಬ ಚೆನ್ನಾಗೇ ಇದ್ದೀನಿ ಅಂತಾನೂ ಹೇಳ್ಬೋದು. ಆದರೆ ರಾತ್ರಿ ಎರಡು ಗಂಟೆಗೆ ಇಡೀ ಪ್ರಪಂಚನೇ ನಿಶ್ಶಬ್ದವಾದಾಗ ಒಂದು ಧ್ವನಿ ಅವಳ ತಲೆಯಲ್ಲಿ ಪೀಸ್ಕೊಡುತ್ತೆ, ನಾನು ಅವನಿಗೆ ಯಾಕೆ ಸಾಕಾಗ್ಲಿಲ್ಲ?
ಅವಳದನ್ನ ಕೊನೆಗಾಣಿಸಿದ್ರು ಕೂಡ, ಅವಳು ನಿಮ್ಮಿಂದ ದೂರ ಹೋಗಿದ್ರು ಕೂಡ. ಈ ಇಂಟರ್ನಲ್ ಎಮೋಷನಲ್ ಫೇಲ್ಯೂರ್ ಇದೆಯಲ್ಲ, ಇದು ಹುಡುಗರ ಎಮೋಷನಲ್ ಫೇಲ್ಯೂರ್ಗಿಂತ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಅವಳು ಯಾವಾಗಲೂ ನಿಮ್ಮನ್ನು ಬ್ಲೇಮ್ ಮಾಡಲ್ಲ, ಅವಳನ್ನು ಅವಳೇ ಬ್ಲೇಮ್ ಮಾಡ್ಕೋತಾಳೆ. ಅದನ್ ಬಿಟ್ಟು ಬೇರೆ ಏನು ಮಾಡ್ಬೋದಿತ್ತು ಅಂತ ಯೋಚನೆ ಮಾಡ್ತಾಳೆ. ನಾನು ಯಾವ ಸೈನ್ಗಳನ್ನು ಮಿಸ್ ಮಾಡ್ಕೊಂಡೆ, ಯಾವ ಪದಗಳನ್ನು ನಾನು ಹೇಳಬಾರ್ದಾಗಿತ್ತು, ಅಥವಾ ಹೇಳಬೇಕಾಗಿರೋ ಪದಗಳ ಬಗ್ಗೆನೂ ಕೂಡ. ಅಂಡ್ ಇದು ವೀಕ್ನೆಸ್ ಅಲ್ಲ, ವಲ್ನರಬಿಲಿಟಿ. ಆ ಮೌನದಲ್ಲಿ ಅರ್ಥ ಹುಡುಕ್ತಿದ್ದಾಳೆ. ಯಾಕಂದ್ರೆ ನಿಜ ಏನು ಅನ್ನೋದು ಅವಳಿಗೆ ಅರ್ಥ ಆದಾಗ ನಿಮ್ಮ ಅಂತರ ಅವಳಿಗೆ ಆಬ್ಸೆನ್ಸ್ ರೀತಿ ಫೀಲ್ ಆಗಲ್ಲ, ರಿಜೆಕ್ಷನ್ ರೀತಿ ಫೀಲ್ ಆಗ್ತಾಳೆ. Point number three, she compares every new man to you. ಅವಳಿಗೆ ಸಿಗೋ ಎಲ್ಲ ಹುಡುಗರನ್ನ ನಿನ್ ಜೊತೆ ಹೋಲಿಕೆ ಮಾಡ್ತಾಳೆ. ಅವಳು ಮತ್ತೆ ಡೇಟಿಂಗಲ್ಲಿರ್ಬೋದು, ಬಟ್ ಅದನ್ನು ನೋಡಿ ಫೂಲ್ ಆಗಬೇಡಿ. ಇವಾಗ ಅವಳು ಏನೇನು ಮಾಡ್ತಿದ್ದಾಳಲ್ಲ ಅದೆಲ್ಲ ಕಂಪೇರಿಂಗೋಸ್ಕರ, ಆದರೆ ನೀವು ಅನ್ಕೊಳ್ಳೋ ರೀತಿ ಅಲ್ಲ. ನೀವು ನೋಡೋಕೆ ಹೇಗಿದ್ದೀರಾ, ನಿಮ್ಮ ಸ್ಟೇಟಸ್ ಏನು ಅನ್ನೋದ್ರ ಮೇಲೆ ಬೇಸಾಗಿರಲ್ಲ. ಅವಳೆಷ್ಟು ಸೇಫಾಗಿ ಫೀಲ್ ಆಗಿದ್ಲು, ನಿಮ್ಮ ಜೊತೆ ಇದ್ದಾಗ ಅವಳು ಹೇಗೆ ಫೀಲ್ ಆಗಿದ್ಲು ಅನ್ನೋದ್ರ ಮೇಲೆ ಆಧಾರವಾಗಿರುತ್ತೆ. ಆ್ಯಂಡ್ ತುಂಬ ರೇರ್ ಆಗಿರೋ ಫೀಲಿಂಗ್ನ ನೀವು ಅವಳಿಗೆ ಫೀಲ್ ಮಾಡಿಸಿದ್ರೆ ಅದೇ ಫೀಲಿಂಗ್ ಅವಳ ಬೆಂಚ್ ಮಾರ್ಕ್ ಆಗುತ್ತೆ. ಇನ್ನೊಬ್ಬ ವ್ಯಕ್ತಿಯಿಂದ ಸಿಗೋ ಪ್ರತಿಯೊಂದು ಸ್ಮೈಲ್ನ ಮೆಜರ್ ಮಾಡ್ತಾಳೆ, ಪ್ರತಿ ಸ್ಪರ್ಶ, ಪ್ರತಿ ಕಾನ್ವರ್ಸೇಷನ್. ಮುಂಚೆ ಇದ್ದಿದ್ದಕ್ಕಿಂತ ಈಗ ಅವಳು ಏನು ಮಿಸ್ ಮಾಡ್ಕೋತಿದ್ದಾಳೆ ಅನ್ನೋದನ್ನು ನೋಟಿಸ್ ಮಾಡ್ತಾಳೆ. ಸಿಕ್ಕಿರೋನು ಎಷ್ಟೇ ಪರ್ಫೆಕ್ಟ್ ಆಗಿರೋನಾಗಿದ್ರೂ ಕೂಡ. ನೀವು ಎಮೋಷ್ನಲಿ ಅವಳಿಗೆ ಏನೇನು ಕೊಟ್ಟಿದ್ರೋ, ಏನೇನು ಮಾಡಿದ್ರೋ, ಆ ಹೊಸ ವ್ಯಕ್ತಿ ಅವಳಿಗೆ ಅದನ್ನೆಲ್ಲ ಕೊಡದೇ ಇದ್ದಾಗ ಅವಳದನ್ನು ಫೀಲ್ ಮಾಡ್ತಾಳೆ. ಅವಳದನ್ನು ಹೇಳ್ಕೊಳ್ದೇ ಇರ್ಬೋದು, ಆದರೆ ಅವಳ ಹೃದಯ ಅದನ್ನೆಲ್ಲ ಸ್ಕೋರ್ ಮಾಡ್ತಿರುತ್ತೆ. ಯಾಕಂದರೆ ಎಮೋಷ್ನಲ್ presence ಅನ್ನೋದು ರೀಪ್ಲೇಸಬಲ್ ಅಲ್ಲ, it's unforgettable. Point number four, she remembers the moments you forgot. ನೀವೇ ಮರ್ತಿರೋ ಕ್ಷಣಗಳನ್ನು ಅವಳು ನೆನ್ಪು ಮಾಡ್ಕೋತಾಳೆ. ಬ್ರೋ, ನೀವೇ ನೆನ್ಪಿಟ್ಕೊಳ್ದೇ ಇರೋ ಕೆಲವು ಕ್ಷಣಗಳಿದಾವೆ, ತುಂಬ ಚಿಕ್ಕ ಚಿಕ್ಕ ವಿಷಯಗಳು. ಅವಳು ನಿಮ್ಮನ್ನ ಪ್ರೀತಿಸೋ ವಿಷಯದ ಬಗ್ಗೆ ಮಾತಾಡ್ತಿರುವಾಗ ನೀವವಳನ್ನ ನೋಡ್ತಿದ್ದ ರೀತಿ, ಅಥವಾ ನೀವೊಂದು ಮಾತೂ ಹೇಳ್ದೆ ಅವಳ ಕೂದಲು ಸರಿ ಮಾಡ್ತಿದ್ದ ರೀತಿ, ಅದೆಲ್ಲ ನಿಮಗೆ ಏನೂ ಆಗಿರಲಿಲ್ಲ, ಆದರೆ ಅವಳಿಗೆ ಎಲ್ಲವೂ ಆಗಿತ್ತು. ಬ್ರೋ, ಹೆಣ್ಮಕ್ಳು ನೀವು ಏನೇನು ಮಾಡಿದ್ರಿ ಅನ್ನೋದನ್ನ ಮಾತ್ರ ನೆನ್ಪಿಟ್ಕೊಳ್ಳಲ್ಲ, ಅವರಿಗದು ಯಾವ ರೀತಿ ಫೀಲ್ ತಂದ್ಕೊಟ್ಟಿತ್ತು ಅನ್ನೋದನ್ನು ಕೂಡ ನೆನ್ಪು ಮಾಡ್ಕೋತಾರೆ.
ಕೆಲವೊಮ್ಮೆ ಚಿಕ್ಕ ಪುಟ್ಟ ವಿಷಯಗಳು ತುಂಬ ಆಳವಾದ ಗುರುತುಗಳನ್ನು ಬಿಟ್ಟೋಗಿರ್ತವೆ. ನೀವು ಅವಳು ಹೇಳೋ ಮಾತುಗಳನ್ನು ಕೇಳಿಸ್ಕೊಳ್ಳೋದಕ್ಕೆ ನಿದ್ದೆ ಬರ್ತಿದ್ರೂ ಕೂಡ ರಾತ್ರಿಯೆಲ್ಲ ಎಚ್ಚರವಾಗಿದ್ದ ಆ ರಾತ್ರಿ, ಅವಳು ಬೇಜಾರಾಗಿದ್ದಾಗ ನೀವು ಮಾಡಿದ್ದ ತಮಾಷೆ, ಯಾವುದೇ ಪ್ರಶ್ನೆ ಮಾಡದೆ ನೀವು ಅವಳನ್ನ ತಬ್ಬಿಕೊಂಡ ಕ್ಷಣ, ಇವೆಲ್ಲ ಗ್ರ್ಯಾಂಡ್ ಗೆಸ್ಚರ್ಸ್ ಆಗಿರಲಿಲ್ಲ, ಅವಳ ಭಾವನಾತ್ಮಕ ಪ್ರಪಂಚಕ್ಕೆ ಕೊಂಡಿಯಾಗಿದ್ವು. ಅಂಡ್ ಈಗ ಅವೆಲ್ಲ ಅವಳ ಯೋಚನೆಯಲ್ಲಿ ಕಾಣಿಸ್ಕೋತವೆ. ಅವಳು ಸೇಫ್ ಫೀಲ್ ಆಗಿದ್ಲಲ್ಲ, ಆ ಟೈಮಿಂದ ಬಂದಿರೋ ಪೋಸ್ಟ್ ಕಾರ್ಡ್ ರೀತಿ. Point number five, your energy still lingers in her space. ನಿಮ್ಮ ಎನರ್ಜಿ ಅವಳ ಜಾಗದಲ್ಲಿ ಇನ್ನೂ ಉಳ್ಕೊಂಡಿದೆ. ನೀವೊಂದು ರೂಮ್ಗೆ ಎಂಟ್ರಿ ಆದಾಗ ಅವ್ರು ಅಲ್ಲಿಲ್ಲದೇ ಇದ್ರೂ ಕೂಡ ಅವರ presence ನ ನೀವು ಯಾವತ್ತಾದರೂ ಫೀಲ್ ಮಾಡಿದ್ದೀರ? That's energy. ನೀವು ದೂರ ಹೋಗಿದ ಮಾತ್ರಕ್ಕೆ ಆ ಎನರ್ಜಿ ಮಾಯ ಆಗಲ್ಲ. ಒಂದು ವೇಳೆ ನೀವು ಕಾಮ್ ಆಗಿ, ಗ್ರೌಂಡೆಡ್ ಆಗಿ, ಸೇಫ್ ಆಗಿದ್ರೆ ಆ ಎಮೋಷನಲ್ ಫ್ರೀಕ್ವೆನ್ಸಿ ಅವಳ ಜೊತೆನೇ ಉಳ್ಕೊಂಡ್ಬಿಡುತ್ತೆ. ನೀವಿಬ್ರು ಕೂತು ಮಾತಾಡ್ತಿದ್ದ ಬೆಂಚ್ ಮೇಲೆ ಮತ್ತೆ ಬಂದು ಕೂತಾಗ ಆ ಫೀಲ್ ಕಾಡುತ್ತೆ. ದುಃಖ ಅಲ್ಲ, ಏನೋ ಕಳ್ಕೊಂಡಿದ್ದೀನಿ ಅನ್ನೋ ರೀತಿ. ಅವಳ ರೂಮ್ನ ಮತ್ತೊಂದ್ಸಲ ಜೋಡಿಸ್ಕೋಬೋದು, ಮಲಗೋ ಜಾಗನ ಬದಲಾಯಿಸ್ಬೋದು, ವೈಬ್ನ ಬದಲಾಯಿಸೋಕೆ ಪ್ರಯತ್ನ ಮಾಡ್ಬೋದು. ಆದರೆ ಭಾವನಾತ್ಮಕ ಶಕ್ತಿ ಇದೆಯಲ್ಲ, ಅದು ತುಂಬಾನೇ ಹಠಮಾರಿ. ಅದು ಸ್ಥಳಗಳಿಗೆ, ನೆನಪುಗಳಿಗೆ ಮತ್ತೆ ಮೌನಕ್ಕೆ ಅಂಟ್ಕೊಳ್ಳುತ್ತೆ. ನೀವಿನ್ನೂ ಅಲ್ಲೇ ಇದ್ದೀರ, ಅವಳ ಆಲೋಚನೆಗಳ ಮಧ್ಯೆ ಇರೋ ಅದೃಶ್ಯ ಸ್ಥಳಗಳಲ್ಲಿ. ಅವಳದನ್ನ ಬಯಸ್ತಾಳೆ ಅನ್ನೋ ಕಾರಣಕ್ಕಲ್ಲ. ಎಮೋಷ್ನಲ್ ರೆಸಾರೆನ್ಸ್ ಅನ್ನೋದು ನೀವು ಆಫ್ ಮಾಡೋ ಸ್ವಿಚ್ ಅಲ್ಲ, ಅದು ನಿಧಾನವಾಗಿ ಫೇಡ್ ಆಗುತ್ತೆ. ಅಂಡ್ ಕೆಲವೊಂದ್ಸಲ ಯಾವತ್ತಿಗೂ ಫೇಡ್ ಆಗದೇನೂ ಇರ್ಬೋದು. Point number six, she is afraid to feel it all at once. ಆ ಎಲ್ಲದನ್ನು ಒಂದೇ ಸಲ ಫೀಲ್ ಮಾಡೋದಕ್ಕೆ ಹೆದರ್ಕೋತಾಳೆ. ಅವಳೀಗ ಸೈಲೆಂಟ್ ಆಗಿರೋದಕ್ಕೆ ಒಂದು ದೊಡ್ಡ ಕಾರಣ ಅದು ಭಯ. ಎಲ್ಲದನ್ನೂ ಅನುಭವಿಸೋದಕ್ಕೆ ಅವಳನ್ನು ಅವಳೇ ಬಿಟ್ಬಿಡ್ತಾಳೇನೋ ಅನ್ನೋ ಭಯ. ಬ್ರೇಕ್ ಆಗ್ತಾಳೆ, ಸಪ್ರೆಸ್ ಆಗ್ತಾಳೆ, ಅವಳನ್ನು ಅವಳೇ ಡಿಸ್ಟ್ರಾಕ್ಟ್ ಮಾಡ್ಕೋತಾಳೆ. ಅವಳ ಎನರ್ಜಿನೆಲ್ಲ ಅವಳ ವರ್ಕ್ ಮೇಲೆ ಸುರಿತಾಳೆ. ಫ್ರೆಂಡ್ಸ್, ಹಾಬೀಸ್ ಯಾವುದಾದ್ರೂ ಆಗಿರ್ಬೋದು. ಆ ನೆನಪುಗಳ ತೂಕ, ಪ್ರಶ್ನೆಗಳು, ಫೀಲಿಂಗ್ಸ್ ಇವೆಲ್ಲ ಒಂದು ವೇಳೆ ಅತಿಯಾಗಿರ್ಬೋದು. ಅವಳು ಹೃದಯನೇ ಇಲ್ಲದೆ ಇರೋಳಲ್ಲ, ಅವಳನ್ನವಳು ಪ್ರೊಟೆಕ್ಟ್ ಮಾಡ್ಕೋತಿದ್ದಾಳೆ ಅಷ್ಟೆ. ಯಾಕಂದರೆ ಎಲ್ಲದನ್ನೂ ಒಂದೇ ಸಲ ಅನುಭವಿಸೋದು ಅವಳನ್ನು ಛಿದ್ರ ಛಿದ್ರ ಮಾಡಿಬಿಡುತ್ತೆ. ಆದ್ರಿಂದ ಅವಳು ಕೋಲ್ಡ್ ಆಗಿದ್ರೆ, ದೂರ ಆಗಿದ್ರೆ, ಅಥವಾ ಅವಳೇನೂ ಫೀಲೇ ಮಾಡ್ತಿಲ್ಲ ಅಂದರೆ ಅವಳು ಕೇರೇ ಮಾಡ್ತಿಲ್ಲ ಅಂತ ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ಸಮ್ಟೈಮ್ಸ್ ಮೌನ ಅನ್ನೋದು ನಿರಾಸಕ್ತಿ ಆಗಿರಲ್ಲ, ಎಮೋಷ್ನಲ್ ಸರ್ವೈವಲ್ ಆಗಿರುತ್ತೆ. Point number seven, she hopes you are thinking about her too.
ಇದನ್ನ ಒಪ್ಕೊಳ್ಳೋದು ತುಂಬ ಕಷ್ಟ ಅವಳಿಗೂ ಕೂಡ. ಬಟ್ ಡೀಪ್ ಡೌನ್ ನೀವು ಕೂಡ ಅವಳನ್ನ ಮಿಸ್ ಮಾಡ್ಕೋತಿದ್ದೀರಾ ಅಂತ ಅನ್ಕೊಂಡಿರ್ತಾಳೆ. ಅವಳ ರೀತಿನೇ ಅವಳ ಮೆಮೊರೀಸ್ ರಿಪೀಟ್ ಆಗ್ತಾ ಇರುತ್ತೆ ಅನ್ನೋ ರೀತಿ. ಒಂದು ಪರ್ಟಿಕ್ಯುಲರ್ ಸಾಂಗ್ ಕೇಳಿದಾಗ ಅವಳ ಹಾರ್ಟ್ ರೀತಿನೇ ನಿಮ್ಮ ಹಾರ್ಟು ಕೂಡ ಬಿಗಿ ಆಗ್ತಿದೆ ಅಂತ. ಅವಳು ನಿಮ್ಮನ್ನ ರೀಚ್ ಮಾಡೋಕ್ ಬಯಸಲ್ಲ, ಆದರೆ ಅವಳ ಮೈಂಡ್ ಸುಮ್ಮನೆ ಇರಲ್ಲ. ಆದರೆ ಅವಳಲ್ಲಿರೋ ಯಾವುದೋ ಒಂದು ಭಾಗ ನಿಮ್ಮ ಮನ್ಸನ್ನ ರೀಡ್ ಮಾಡು ಅಂತ ಹೇಳ್ತಿರತ್ತೆ. ಅದರಲ್ಲಿ ಯಾವುದಾದ್ರೂ ಒಂದು ವಿಷಯ ಇಂಪಾರ್ಟೆಂಟ್ ಇದೆಯಾ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ. ಬ್ರೋ, ಇದನ್ನೆಲ್ಲ ಡೀಪಾಗಿ ಅನುಭವಿಸ್ತಾ ಇರೋ ಏಕೈಕ ವ್ಯಕ್ತಿ ಅವಳು ಮಾತ್ರ ಅಲ್ಲ. ಆದರೆ ಅದನ್ನ ಯಾವತ್ತಿಗೂ ಹೇಳ್ಕೊಳ್ಳಲ್ಲ. ಅವಳು ಆಶ್ಚರ್ಯ ಪಡ್ತಾಳೆ. ಅಂಡ್ ಆಶ್ಚರ್ಯ ಪಡೋ ಮೂಮೆಂಟ್ಸ್ ಇದೆಯಲ್ಲ, ಆಗ್ಲೇ ನೀವು ಅಂದ್ಕೊಳ್ಳೋದಕ್ಕಿಂತನೂ ಪ್ರೆಸೆನ್ಸಲ್ಲಿರ್ತೀರ. ಬ್ರೋ, ನಿನಗೆ ನೀನೇ ಯಾವತ್ತಾದ್ರೂ ಪ್ರಶ್ನೆ ಮಾಡ್ಕೊಂಡಿದ್ಯಾ, ನಾನು ಅವಳಿಗೆ ಇಂಪಾರ್ಟೆಂಟ್ ಆಗಿರ್ಲಿಲ್ವಾ ಅಂತ? ಬ್ರೋ, ಖಂಡಿತವಾಗ್ಲೂ ನೀನು ಅವಳಿಗೆ ಇಂಪಾರ್ಟೆಂಟ್ ಆಗಿದ್ರಿ. ಅವಳು ಸೈಲೆಂಟ್ ಆಗಿದ್ರೂ ಕೂಡ, ಅವಳು ನಿಮ್ಮಿಂದ ದೂರ ಹೋಗಿದ್ರೂ ಕೂಡ, ಅವಳು ನಿಮ್ಮ ಹೆಸರು ಹೇಳ್ದೇ ಇದ್ರೂ ಕೂಡ, ಅವಳು ನಿಮ್ಮ ನೆನಪಲ್ಲೇ ಇದ್ದಾಳೆ. ನೀವು ಅವಳಿಗೆ ಏನೇನು ಕೊಡ್ಸಿದ್ರಿ ಅನ್ನೋ ಕಾರಣಕ್ಕಲ್ಲ, ಅವಳಿಗೆ ಹೇಗೆ ಫೀಲ್ ಆಗೋ ರೀತಿ ಮಾಡಿದ್ರಿ ಅನ್ನೋ ಕಾರಣಕ್ಕೆ. ಅಂಡ್ ಆ ಫೀಲಿಂಗ್ ಇದೆಯಲ್ಲ, ಅದು ಯಾವತ್ತಿಗೂ ಅಳ್ಸೋಗಲ್ಲ, ಎಖೋ ಆಗ್ತಾನೆ ಇರುತ್ತೆ. So ಹಿಂದೆ ಹೋಗಬೇಡಿ, ಕ್ಲೋಜರ್ಗೋಸ್ಕರ ಸೈಲೆನ್ಸ್ನ ಮುರಿಬೇಡಿ. ನಿಮ್ಮ ಇಂಪ್ಯಾಕ್ಟ್ ಎಷ್ಟು ಬೇಕೋ ಅಷ್ಟು ಆಲ್ರೆಡಿ ಮಾಡ್ತಿದೆ. ನೀವಿನ್ನೂ ನಾನು ಹೇಳ್ತಿರೋದನ್ನ ಕೇಳ್ತಿದ್ರೆ stillness ಅಂತ ಕಮೆಂಟ್ ಮಾಡಿ. ಯಾಕಂದರೆ ಹುಡುಗರನ್ನ ಗಂಡಸರಿಂದ ಸಪರೇಟ್ ಮಾಡೋದು ಅದೇ stillness, ಡೆಪ್ತ್, ಆ ಕೈಂಡ್ ಆಫ್ presence ಇದೆಯಲ್ಲ, ಅವಳದನ್ನು ಯಾವತ್ತಿಗೂ ಮರೆಯಲ್ಲ.